ಥು, ನನಗಂತೂ ತಲೆ ಕೆಟ್ಟೋಗ್ಬಿಟ್ಟಿದೆ. ಜೀವನದಲ್ಲಿ ಯಾರು ನಂಬೋದು ಬೇಡ. ನನ್ನವರು ಅಂತ ಬ್ಯಾ ಇಲ್ವೇ ಇಲ್ಲ. ನನಗೆ ಮದುವೆ ಆಗಿಲ್ಲ, ನನಗೆ ಯಾರೂ ಇಲ್ವೇ ಇಲ್ಲ. ಎಂಥ ಕೆಲಸ, ಊಟಕ್ಕೆ ವಿಷ ಹಾಕೋದು ಅಂದರೆ ಏನು ಅರ್ಥ? ಬೇಡ ಬೇಡ ಬೇಡ, ನನಗೆ ಯಾರು ಸವಾಸನೂ ಬೇಡ. ನನ್ನ ಪಾಡಿಗೆ ನಾನು ಇದ್ಬಿಡ್ತೀನಿ, ನನಗೆ ಯಾರು ಬೇಡ, ನಾನು ಒಬ್ಬನೇ ಇರ್ತೀನಿ. ನಾನು ಸುಮ್ಮನೆ ಅವ್ರು ಇವ್ರು ಸವಾಸ ಮಾಡಿ, ಅವರೆಲ್ಲ ಕೆಟ್ಟ ಜನಗಳು, ಬೇಕಾಗಿಲ್ಲ ನನಗೆ ಆ ಜನಗಳೆಲ್ಲರೂ.
ಹಲೋ ಸೂರ್ಯವ್ರೆ, ಸೂರ್ಯವ್ರೆ ಚೆನ್ನಾಗಿದ್ದೀರಾ? ಹೆಂಗಿದ್ದೀರಿ?
ಮಾತಾಡ್ಬೇಡ ನಾನು, ಮಾತಾಡ್ಬೇಡ ಕಣ ನಂದಿನಿ.
ಹಲೋ ಸೂರ್ಯವ್ರೆ, ಯಾಕೆ ಮಾತಾಡ್ತಿದ್ದೀರಿ? ಏನಾಯ್ತು?
ಏ ಮುಚ್ಚೆ ಬಾಯಿ ಕಂತ್ರಿ ನಾಯಿ, ನೀನು ಸರಿಲ್ಲ, ನೀನಂತೂ ಸರಿಲ್ಲ. ನಾನು ನಿನ್ನ ಒಳ್ಳೆಯವಳು ಅಂತ ಅನ್ಕೊಂಡಿದ್ದೆ. ಇವತ್ತಿಂದ ನೀನು ನನ್ನ ಹೆಂಡ್ತಿ ಅಲ್ಲ, ನಾನು ನಿನ್ನ ಗಂಡ ಅಲ್ಲ. ಇವತ್ತಿಗೆ ನನ್ನ ನಿನ್ನ ಸಂಬಂಧ ಮುಗ್ದೋಯ್ತು, ಅರ್ಥ ಆಯ್ತಾ? Mind it. ನೀನು ನಂದು ಇನ್ನೊಂದು ಮುಖ ನೋಡಿರಲಿಲ್ಲ ಅಲ್ವಾ? ನನ್ನ ಕುಡ್ಕೊಂಡು ಮಾಡಿಬಿಟ್ಟೆ ನೀನು. ನಾನು ಹಿಂಗೆಲ್ಲ ಆಗೋಕ್ಕೆ ನೀನೇ ಕಾರಣ. ನಾನು ಒಳ್ಳೆಯವ್ರಿಗೆ ಒಳ್ಳೆಯವನಾಗೇ ಇರ್ತೀನಿ, ಕೆಟ್ಟವ್ರಿಗೆ ಯಾವತ್ತಿದ್ರು ಕೆಟ್ಟವ್ರೆ, ಅರ್ಥ ಆಯ್ತಾ? ನಾನೆಲ್ಲ ನಿನ್ನ ತುಂಬ ತುಂಬ ಒಳ್ಳೆಯವಳು ಅಂತ ಅನ್ಕೊಬಿಟ್ಟಿದ್ದೆ, ಆದರೆ ನನಗೆ ಇವಾಗ ಗೊತ್ತಾಗ್ತಿದೆ ನೀನು ಒಳ್ಳೆಯವಳಲ್ಲ, ನಾಟಕ ಮಾಡೋಳು. ನೀನೆಂಥ ಕ್ರಿಮಿನಲ್ ಅಂತ ಈಗ ಗೊತ್ತಾಯ್ತು ನನಗೆ. ಊಟದಲ್ಲಿ ವಿಷ ಬೆರೆಸಿದೀಯ ನಾಯಿ, ಥೂ ಕೊಲೆಗಾತಿ ನೀನು.
ಸೂರ್ಯವ್ರೆ ಹೇಳೋದು ಅರ್ಥ ಮಾಡ್ಕೊಳ್ಳಿ, ಕುಡ್ದಿದ್ದೀರಾ?
ನಾನು ಕುಡಿಯೋಕಾರು ಕುಡಿತೀನಿ, ಏನಾದ್ರು ಮಾಡ್ತೀನಿ. ನೀನು ಯಾವಳು ಅದನ್ನೆಲ್ಲ ಕೇಳೋಕ್ಕೆ? ನೀನು ಯಾವಳು ಅಂತ ಮಾತಾಡಬೇಡ ನೀನು ಮಾತಾಡ್ತಾ.
ಸೂರ್ಯವ್ರೆ, ಅದು ಯಾಕೆ ಕುಡ್ಕೊ ಬಂದಿದ್ದೀರಿ? ನಂದು ತಪ್ಪಾಯ್ತು. ಅರೆ ನೀವು ಯಾತಕ್ಕೆ ಕುಡ್ದಿದ್ದೀರಿ ಸೂರ್ಯವ್ರೆ?
ಅದು ನನ್ನ ಇಷ್ಟ, ನಾನು ಏನಾದ್ರು ಮಾಡ್ತೀನಿ, ಅದನ್ನೆಲ್ಲ ಕೇಳೋಕೆ ನೀನು ಯಾರು? ಹೇಳಲಿಲ್ವಾ ನನ್ನ ನಿನ್ನ ಸಂಬಂಧ ಮುಗೀತು ಇವತ್ತಿಗೆ ಅಂತ? ಅದಕ್ಕೆ ಲಾಸ್ಟಲ್ಲಿ ಗುಡ್ ಬೈ ಹೇಳ್ಬಿಡೋದ. ನೀನು ನನಗೆ ಯಾವತ್ತೂ ಕಾಲ್ ಮಾಡೋಕ್ಕೆ ಹೋಗಬೇಡ. ನೀ ಕಾಲ್ ಮಾಡಿದ್ರೆ ಕಾಲ್ನ ತೆಗ್ದರೆ ಪಿಕ್ನೂ ಮಾಡಲ್ಲ, ಏನು ಮಾಡಲ್ಲ, ಬ್ಲಾಕ್ ಮಾಡಿಬಿಡ್ತೀನಿ ನಿನ್ನ ನಂಬರು. ಯಾವತ್ತೂ ನಮ್ಮ ಮನೆಗೂ ಬರಬೇಡ ನೀನು. ನನಗೋಸ್ಕರ ಎಷ್ಟು ಹುಡುಗಿರ್ಬೇಕು ನಿನ್ನಂಥ ಕಂತ್ರಿ ಎಲ್ಲ ಕಣೆ ನಂದಿನಿ. ಒಳ್ಳೊಳ್ಳೆ ದೇವತೆಗಳೇ ನನಗೆ ಕಾಯ್ಕೊಂಡವ್ರೆ. ನಾನು ಎಲ್ಲೋ ನೀನು ಮದುವೆ ಆಗಿದ್ದು ಮೋಸ ಮಾಡಬಾರ್ದು ಅಂದ್ಕೊಂಡು ಇಷ್ಟು ದಿನದ ತನಕ ಇದ್ದೆ. ಇನ್ಮೇಲೆ ನಾನು ಇರಲ್ಲ. ಸೂರ್ಯ ಮಾಡದೆ ಹೇಳೋದು, ಹೇಳದೆ ಮಾಡೋದು.
ಸೂರ್ಯವ್ರೆ ಹಿಂಗೆಲ್ಲ ಮಾತಾಡಬೇಡಿ ಸೂರ್ಯವ್ರೆ, ನಂಗೆ ಹೆದರಿಕೆ ಆಯ್ತದೆ ನಿಮ್ದು ಅಮ್ಮಯ್ಯ ಸೂರ್ಯವ್ರೆ.
ಕೊಲೆಗಾತಿಗೆ ಎದ್ರುಕೆನಾ? ನನಗೆ ಗೊತ್ತಿಲ್ಲ, ನಾನು ಎದ್ರುಕೊಂಡಿರ್ಬೇಕು ಲೆಕ್ಕದಲ್ಲಿ ನೀನು ಕೊಲೆಗಾತಿ ಅಂತ. ಆದರೆ ನಾನು ನಿನಗೆಲ್ಲ ಎದ್ರುಕೊಳ್ಳಲ್ಲ. ನೀನು <laughs> ಭಯ ಅಂದರೆ ನಿನಗೆ ಗೊತ್ತಾ ನಂದಿನಿ? ಥೂ ಥೂ ಥೂ, ನಿನ್ನ ಹೆಸರು ನಾನು ಬಾಯಲ್ಲಿ ಮಾತಾಡಬಾರ್ದು. ಥೂ, ನೀನು ಸರಿಲ್ಲ, ನೀನು ಕೆಟ್ಟವಳು. ಅದಕ್ಕೆ ಲಾಸ್ಟಲ್ಲಿ ಹೇಳ್ಬಿಡೋದ ಅಂದ್ಬಿಟ್ಟು ಕುಡ್ ಚಂದ ಕುಡ್ದಿದ್ದೀನಿ. ಇವತ್ತಂತೂ ನಂಗೆ ತುಂಬ ಖುಷಿ ಆಯ್ತದೆ. ಕುಡಿಯೋದ್ರಲ್ಲಿ ಇಷ್ಟು ಮಜಾ ಐತೆ ಅಂತ ನಂಗೆ ಗೊತ್ತೇ ಇರಲಿಲ್ಲ ನಂದಿನಿ. ನನಗಂತೂ ಗೊತ್ತಿರಲಿಲ್ಲ ಇಷ್ಟು ಮಜಾ ಇದೆ ಕುಡಿಯೋದ್ರಲ್ಲಿ ಅಂತ. ಇಲ್ಲಾಂದ್ರೆ ನಾನು ಯಾವತ್ತೂ ಕಲ್ತ್ಕೊಬಿಡ್ತಿದ್ದೆ.
ಓಕೆ, ಗುಡ್ ಬಾಯ್. ಇನ್ಯಾವತ್ತೂ ನಂಗೆ ಕಾಲ್ ಮಾಡಬೇಡಿ, ನಾವು ಮನೆಗೆ ತಿರುಗು ಮಾಡಬೇಡಿ. ನನಗೆ ಸಾವಿರ ಜನ ಹುಡುಗಿರವ್ರೆ, ನಂಗೆ ಇಷ್ಟ ಬಂದವ್ರ ಜೊತೆ ನಾನು ಆರಾಮಾಗಿರ್ತೀನಿ.
ನಂದಿನಿ, ನಂಗೆ ಕೊಡಿಲಿ ತಗಿ ನೀನು, ನಾನು ಮಾತಾಡ್ತೀನಿ ಕೊಡಿಲಿ ಸೂರಿ ಜೊತೆಗೆ. ಅಪ್ಪ ಸೂರಿ, ಏನ್ ಮಾಡ್ತಿದ್ಯಪ್ಪ? ಯಾಕಪ್ಪ ಹಿಂಗ್ ಮಾಡ್ತಿದ್ದಿ ನೀನು?
ಮಾತಾಡಬೇಡ ನೀನು, ಮಾತಾಡ್ತಾ ಮಗ್ಳಿಗೆ ಒಳ್ಳೆ ಬುದ್ಧಿ ಹೇಳ್ಕೊಟ್ಟಿಲ್ಲ ನೀನು. ನೀನು ಸರಿಲ್ಲ, ನೀನು ಕೆಟ್ಟವಳು. ಮಗ್ಳನ್ನ ಹೆಂಗೆ ಬೆಳೆಸ್ಬೇಕು ಅನ್ನೋದು ಗೊತ್ತಿಲ್ಲ. ಥೂ, ನಿನ್ನ ಜನ್ಮಕ್ಕೆ ಬೆಂಕಿ ಹಾಕ, ನಿಂದು ಒಂದು ಜನ್ಮ.
ಅಪ್ಪ, ನೀನ್ ಬೇಕಾದ್ರೆ ಏನಾರು ಬೈಕೋ ಏನಾರು ಮಟ್ಕೋ. ಅಲ್ಲ ಕಣಪ್ಪ, ಇದು ಯಾಕಪ್ಪ ನೀನ್ ಹಿಂಗ ಆಡ್ತಿದ್ದಿ? ಅಪ್ಪ ಸೂರಿ, ನಾ ತಪ್ಪು ಮಾಡಿದಿ ಕಣಪ್ಪ. ಆ, ಏನೋ ಗೊತ್ತಿಲ್ದಾನೆ ಹಿಂಗ್ ಮಾಡ್ಬಿಟ್ಟಿವಿ, ಯಾವತ್ತೂ ಹಿಂಗ್ ಮಾಡಕ್ಕಿಲ್ಲ ಕಣಪ್ಪ. ನಿಂದ ಅಮ್ಮಾಯ ಕಣಪ್ಪ.
ಮಾತಾಡ್ಬೇಡ ನೀವು, ಮಾತಾಡ್ತಾ. ನಿಮಗೆಲ್ಲ ದೊಡ್ಡ ನಮಸ್ಕಾರ, ಗುಡ್ ಬಾಯ್. ನಮ್ಗೆ ಯಾವತ್ತೂ ಕಾಲ್ ಮಾಡಬೇಡಿ.
ಹಲೋ ಸೂರಿ ಅವರೇ. ಅವ್ವ ಫೋನ್ ಕಟ್ ಮಾಡ್ಬಿಟ್ರು ಕಣವ. ಮಗ ಅತ್ ಬೇರೆ ಏನಕ್ಕೆ ಕಳ್ತಾ ಕೂತಿದ್ದಿ? ಇನ್ನೊಂದ್ಸಲ ಮಾಡು ನೀನು ಫೋನ. ನೀವು ಕರೆ ಮಾಡಿದ ನಂಬರ್ ಸದ್ಯಕ್ಕೆ ಸ್ವಿಚ್ ಆಫ್ ಆಗಿದೆ ಅಥವಾ ಕವರೆ ಕ್ಷೇತ್ರದಿಂದ ಹೊರಗಿದೆ. ಅವ ನೋಡವ ಹೆಂಗ್ ಹೇಳ್ತಾರೆ, ಸ್ವಿಚ್ ಆಫ್ ಮಾಡ್ಬಿಟ್ರು ಕಣವ. ಅವ್ರು ಯಾವತ್ತು ಹಿಂಗ್ ಜೊತೆ ನನ್ನ ಜೊತೆ ಹಿಂಗ್ ಮಾತಾಡಿದಿಲ್ಲ ಕಣವ. ನೀನು ತಾನು ಹಂಗ್ ಮಾತಾಡ್ತಾರೆ. ಅವ್ವ ಸೂರಿ ಅವರು ತಲೆ ಕೆಡ್ಸ್ಕೊಬಿಟ್ಟಾರೆ ಕಣವ. ಇನ್ನು ಹೇಳಿದ್ರಲ್ಲ ಈಗ ನಾನು ಕರ್ಕೊ ಹೋಗೋದ ಅನ್ಕೊಂಡಿದ್ದೆ, ನೀವೇ ಎಲ್ಲ ಮಾಡ್ಕೊಂಡಿದ್ ಕೆಲಸ, ಇನ್ಮೇಲೆ ನೀನು ಕರ್ಕೊ ಹೋಗಲ್ಲ ಅಂತ ಬೇರೆ ಹೇಳ್ಬಿಟ್ರು. ಏನ್ ಮಾಡೋಣವ, ನಾನು ಕರ್ಕೊ ಹೋಗ್ದೆ. ಅಣ್ಣನ ಬಂದ್ಬಿಟ್ಟಂಗೆ ಒಯ್ದುಟ್ಟು ಹೋದ. ಸೂರಿ ನಂಗೆ ಆಡಿದ್ರು ನನಗೆ ಎಲ್ಲಿಗೆ ಹೋಗನೆ? ದಿನಿ ಸಮಾಧಾನ ಮಾಡ್ಕೊ. ಅದ್ ಯಾಕಂಗ ಆಡ್ತಿದ್ದಿ ನೀನು? ಅದ್ ಯಾಕಂಗ ಆಡ್ತಿದ್ದಿ? ಅಲ್ಲ, ನೀನು ಒಬ್ಬನಿಗೆ ಬೋದ ಸೂರಿ, ನನಗೆ ಬೈನಿಲ್ವಾ? ಏ, ನಾನು ಹಂಗೆ ಹೇಳ್ತಾ ಕೂತಿದ್ದೇನ? ಮನ್ಸನ್ಗೆ ಧೈರ್ಯ ಬೇಕು ಕಣ್ಣಂದಿನಿ ಮೊದ್ಲು. ಅಲ್ಲ, ನಾವೆಲ್ಲ ಸಣ್ಣ ಪುಟ್ಟ ತಪ್ಪು ಮಾಡಿದವ. ಕೇಳ್ದೆ ಬೇಡ ಕಣ್ಣೆ ಬೇಡ ಕಣ್ಣೆ ಅಂತ ಅನಿಸ್ತಿತ್ತು ನನಗೆ, ಎಲ್ಲೋ ಕೆಡ್ತಾಗೋಯ್ತದೆ ಅಂತ ಕೇಳಲಿಲ್ಲ. ಕೇಳ್ದನೆ ನನ್ನ ಕಟ್ಟಾಕ್ಬಿಟ್ಟು ಹೋಗಿ ಬಿಸಾಕಿದಿ. ಏನ್ ಸಣ್ಣಗಿನ್ನ ತಪ್ಪ ಅದು? ಆ, ಬೇರೆ ಟೇಷನ್ಗೆ ಹೋಗಿದ್ರೆ ಈಗ ಕಂಬಿ ಎಣ್ಸ ಕೂತಿರ್ಬೇಕಾಯ್ತಿತ್ತು. ಬೈದ್ರೆ ಬೈಕತನ್ ಬಿಡು, ಅತ್ ಬೇರೆ ಅಳ್ತಾ ಕೂತಿರುವೆ. ಸುಮ್ಮನೆ ಇರವ ನೀನು, ಸುಮ್ಮನೆ. ಏನು ಹೇಳಿದ ಮಾತು ಕೇಳಕ್ಕಿಲ್ಲ, ಕತೆನೂ ಕೇಳಕ್ಕಿಲ್ಲ. ನೇನು ಕನ್ಸ್ ಬಿದ್ದಿತ್ತೇನೋ ನನಗೆ, ಅವು ಬಿಸಾಕಿ ಟೈಮ್ಗೆ ಸೂರಿ ಬರ್ತಾರೆ ಅಂತ. ಸರಿ, ನೀನ್ ಯಾತಿಗೆ ಬೈಬಿಟ್ಟೆ ಬಿಸಾಕಿವ್ನಿ ಅಂತ? ಇನ್ನೇನ್ ಮಾಡೋಣ, ಸೂರಿ ತಿಂದ್ಬಿಟ್ಟು ಸತ್ತೋಗ್ಬಿಡ್ಲಾ? ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ಯಲ್ಲ ನೀನು. ತಿಂದ್ಬಿಟ್ಟಿರೋರು ಹೆಚ್ಚು ಕಡಿಮೆ ಆಗಿದ್ರೆ ಏನ್ ಕತೆ? ಅಲ್ಲ ಕಣಂದಿನಿ, ಬಿಸಾಕಿವ್ನಿ ಅಂತ ಹೇಳಿದ್ದು ಸರಿ ಆಯ್ತು. ನೀನ್ ಹಾಕಿವ್ನಿ ಅಂತ ಯಾಕೆ ಹೇಳಕೋದೆ? ಯಾರೋ ಮಿಕ್ಸ್ ಮಾಡೋರೆ ಅಂತ ಅನ್ಬೇಕಾಯ್ತು ನೀನು. ವಾ, ಅಷ್ಟು ಬುದ್ಧಿ ಇಲ್ವಾ ನಿನ್ಗೆ? ಅದಕ್ಕೆ ದಡ್ಡಿ ದಡ್ಡಿ ಏನದು, ನಾನು ಬಂದು ಹೇಳೋದ ಅನ್ನಕ್ಕೆ ಕೈ ಕಾಲು ಬಾಯಿ ಎಲ್ಲ ಕಟ್ ಮಾಡಿದ್ಯಲ್ಲ. ಅಲ್ಲ, ಸುಮ್ಮನೆ ದಡ ಪಿಂಡನಾಗೆ ತಿನ್ಕ ಬಿದ್ದದೆ. ಬಂದವಳಲ್ಲ ನಿಮ್ಮ ಅಪ್ಪನ ಜೊತೆಗೆ ಸ- ಸೌತಿ ಮುಂಡೆ, ಅವಳ ಮೇಲೆ ಹೇಳಿದ್ರೆ ಆಯ್ತಿಲ್ವಾ? ಅವಳ ಮಗಳು ಬಂದವಳಲ್ಲ, ಅವಳ ಮೇಲೆ ಹೇಳಿದ್ರೆ ಆಯ್ತಿಲ್ವಾ? ಇಲ್ಲಿ ನಾವು ಕಚ್ಚಾಡಿ ಕಡ್ದಾಡಿ ಸಾಯ್ತಾಕೋತೀವಿ. ಮನೇಲಿ ಸಾಮಾನದೇ, ಗ್ಯಾಸ್ ಅದೇ, ಉಳ್ಕೊಳಕ್ಕೆ ಜಾಗ ಅದೇ ಅಂದ್ಬಿಟ್ಟು ಬೇಯ್ಸ್ಕ ಬೇಯ್ಸ್ಕೊಂಡು ದನ ತಿನ್ನಕ್ಕೆ ತಿಂತಾಕೋತವೆ ದೊಡ್ಡ ಮುಂಡೆ. ನನ್ನ ಮಗಳು ಅಟ್ಕೊಂಡೆ ಮೂರು ದಿವಸ ಆಯ್ತು. ಮುಂದುವರಿಯುವುದು ಹಂಗೆ ವಿಡಿಯೋ ಹಂಗೆ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ ಬರೋದ ಮತ್ತೆ.